Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಇದು ABC juice ಮಾಡಿಟ್ಟಿದ್ನಲ್ಲ, ಅದಕ್ಕೆ ನಿಂಬೆಹಣ್ಣನ್ನು ಹಿಂಡ್ಕೊಂಡು ಈಗ ABC ಜ್ಯೂಸ್ನ ಕಾಫಿಗಿಂತ ಮುಂಚೆನೇ ಕುಡಿತಾ ಇದ್ದೀನಿ. ಸೊ ಇದಕ್ಕೆ ನಾನು ಶುಂಠಿ ಮತ್ತು ನೆಲ್ಲಿಕಾಯಿ ಕೂಡ ಹಾಕ್ಕೊಂಡ್ರೆ ಒಳ್ಳೇದು, ಏರ್ ಫಾಲ್ ಆಗಲ್ಲ. ಜೊತೆಗೆ ಶುಂಠಿಯಲ್ಲಿ ಎನರ್ಜಿ ಕೊಡುತ್ತೆ ಬಾಡಿಗೆ. ನನಗೆ ಮೂಗಲ್ಲಿ ಸ್ವಲ್ಪ ಈಟ್ಗುಳ್ಳೆ ಆಗಿದೆ, ಅದಕ್ಕೋಸ್ಕರ ಇನ್ನೂ ಬಾಡಿ ಮೊದಲೇ ಈಟಿದೆಯಲ್ವ, ನನಗೆ ಇನ್ನೂ ಈಟ್ ಆಗುತ್ತೆ ಅಂತೇಳಿ ಹಾಕಿರಲಿಲ್ಲ. ಮಧ್ಯಾಹ್ನ ಊಟಕ್ಕೆ ಸಾಂಬಾರಿತ್ತು, ಅದಕ್ಕೆ ಒಂದು ತೊಂಡೆಕಾಯಿ ಪಲ್ಯ ಮಾಡಿಬಿಟ್ಟು ರೈಸ್ ಮಾಡಿ ಊಟ ಮಾಡಿ ಒಂದು 3:30ಗೆ ಮಲ್ಕೊಂಡವಳು ಒಂದು 5 ಗಂಟೆಗೆ ಎದ್ದಿದ್ದೀನಿ. ಅಷ್ಟು ಟಯರ್ಡ್ ಆಗಿತ್ತು. ಚೆನ್ನಾಗಿ ರೆಸ್ಟ್ ಮಾಡಿದೆ. ರೆಸ್ಟ್ ಮಾಡಿದ್ಮೇಲೆ ರಿಲೀಫ್ ಅಂತ ಅನ್ನಿಸ್ತು. ಆಮೇಲೆ ಬೆಳಗ್ಗೆ ಪೂಜೆ ಮಾಡಿರಲಿಲ್ಲ, ಅದಕ್ಕೆ ಮುಸ್ಸಂಜೆ ಪೂಜೆ ಮಾಡ್ತಾಯಿದ್ದೀನಿ ಬುಧವಾರ. ಸೊ ಇವಾಗ ಸಂಜೆ 5 ಗಂಟೆವರೆಗೂ ಎದ್ದಿರಲಿಲ್ಲ. ಆಮೇಲೆ 5 ಗಂಟೆಗೆ ಯೂಶ್ವಲಿ ಯಾವಾಗಲೂ 5 ಗಂಟೆಗೆ ಟೀ ಎಲ್ಲ ಮುಗಿಸ್ಕೊಂಡ್ಬಿಡ್ತಿದ್ದೆ. ಆದರೆ ಬುಧವಾರ ಮಾತ್ರ ನಾನು ಲೇಟಾಗಿ ಎದ್ದು ಟೀ ಮಾಡಿ ಕುಡಿದು, ಅದಾದಮೇಲೆ ಇವಾಗ ಕೈಕಾಲು ಮುಖ ತೊಳ್ಕೊಂಡು ಸೊ ತುಳಸಿ ಕಟ್ಟೆಗೆ ದೀಪ ಹಚ್ಚಿ ಹಾಗೆ ದೇವ್ರಿಗೆ ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಮಾಡದೇ ಇದ್ದಿದ್ದರಿಂದ. ಸೊ ಇದು ಇವಾಗ ಹಾಕ್ಕೊಂಡಿರೋ ಡ್ರೆಸ್ಸು, ನನ್ನ ಮಕ್ಕಳು ಇನ್ನೂ ಚಿಕ್ಕವರು ಸ್ಕೂಲಿಗೆ ಹೋಗ್ತಿದ್ರು ಅವಾಗ ತೊಗೊಂಡಿರೋ ಡ್ರೆಸ್ಸು. ನಾನು ಜಾಸ್ತಿ ಯಾರಿಗಂದರೆ ಅವ್ರಿಗೆ ಬಟ್ಟೆಗಳನ್ನ ನನ್ನ ಬಟ್ಟೆಗಳ ಕೊಡಲ್ಲ, ಸ್ವಲ್ಪ ಚೆನ್ನಾಗಿರೋದನ್ನೇ ತೊಗೊಂಡಿರ್ತೀನಿ, ತುಂಬ ದಿನ ಬಾಳಿಕೆ ಬರೋಂಥದ್ದನ್ನೇ ತೊಗೊಂಡಿರ್ತೀನಿ. ಆಮೇಲೆ ಅರ್ಧೋಯ್ತು ಅಂತಂದರೆ ತೆಗೆದು ಬಿಸಾಕ್ತೀನಿ, ಯಾರಿಗೂ ಕೊಡೋಕ್ಕೆ ಹೋಗಲ್ಲ. ಅದೇನೋ ಹಾಕ್ಕೊಂಡಿರೋ ಬಟ್ಟೆ ಇನ್ನೊಬ್ಬರಿಗೆ ಕೊಡಬಾರ್ದು ಅಂತ ಹೇಳ್ತಿರ್ತಾರೆ, ಬಟ್ಟು ಮಕ್ಕಳದೆಲ್ಲ ತುಂಬ ಚೆನ್ನಾಗಿರೋ ಬಟ್ಟೆಗಳೆಲ್ಲ ಕೊಟ್ಬಿಡ್ತೀನಿ. ಅದು ಅವರು ಬೆಳೀತಾ ಇರ್ತಾರಲ್ವ, ಹಾಗಾಗಿ ಚೆನ್ನಾಗೇ ಇರುತ್ತೆ, ಹಾಗಾಗಿ ಕೊಟ್ಬಿಟ್ಟಿರ್ತೀನಿ. ನಮ್ದಂತಂದರೆ ಸ್ವಲ್ಪ ಚೆನ್ನಾಗಿರೋ ಬಟ್ಟೆನೇ ತೊಗೊಂಡಿರ್ತೀವಿ, ಚೆನ್ನಾಗಿ ಯೂಸ್ ಮಾಡ್ತಾಯಿರ್ತೀನಿ ನಾನಂತೂ. ಸೊ ಹಾಗಾಗಿ ಯಾರಿಗೂ ಕೊಡೋಕ್ಕೆ ಹೋಗಲ್ಲ. ಏನಾದರೂ ಸ್ವಲ್ಪ ಅರ್ಧೋಯ್ತಂದರೆ ಬಿಸಾಕ್ಬಿಡ್ತೀನಿ ಅಷ್ಟೇನೆ. ಸೊ ಈ ಥರ ನಾನು ಫಾಲೋ ಮಾಡೋದು. ಜಾಸ್ತಿ ವೀಡಿಯೋಸ್ ಕೂಡ ಮಾಡೋಕ್ಕೆ ಹೋಗಲಿಲ್ಲ ಬುಧವಾರ. ಆ್ಯಕ್ಚುಲಿ ಬುಧವಾರ ಬೇರೆ ಕ್ಲೀನಿಂಗ್ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಆದರೆ ಯಾಕೋ ಒಂದು ವಾರದಿಂದ ಓವರ್ಲೋಡ್ ಕೆಲಸಗಳು ಅನಿಸ್ತಾಯಿದೆ. ಹಾಗಾಗಿ ಅಂದರೆ ನಾನು ಏನೋ ಒಂದು ಎಲ್ತ್ ಡ್ರಿಂಕ್ ಕುಡಿತಾ ಇದ್ನಲ್ಲ, ಅದನ್ನು ಬಿಟ್ಟಿದ್ದೆ. ಇದು ವರ್ಕ್ ಆಗ್ತಾಯಿದೆಯಾ ಇಲ್ಲ ನೋಡೋಣ ಅಂತ, ಅದಕ್ಕೋಸ್ಕರನೇ ಸುಸ್ತಾಗ್ತಾಯಿದೆ ಅಂತ ಅನಿಸುತ್ತೆ. ಸೊ ಸ್ಟಾರ್ಟ್ ಮಾಡಿದ್ಮೇಲೆ ಗೊತ್ತಾಗುತ್ತೆ ಮತ್ತೆ ಇದರಿಂದನೇ ಎನರ್ಜಿ ಸಿಗ್ತಾಯಿದೆ ಬಾಡಿಗೆ ಅಂತ ಅಂದ್ಬಿಟ್ಟು ಚೆಕ್ ಮಾಡೋದಕ್ಕೆ ಒಂದು ಆಲ್ಮೋಸ್ಟ್ ಒಂದು 10 ದಿನ ಆಯಿತು ನಾನು ಅದು ಹೆಲ್ತಿ ಡ್ರಿಂಕ್ ಕುಡಿತಾ ಇಲ್ಲ ಇವಾಗ. ಸೊ ಈ ಕೆಲಸಗಳು ಜಾಸ್ತಿ ಅಲ್ವಾ, ಅದಕ್ಕೆ ಟಯರ್ಡ್ ಆಗ್ತಾಯಿದೆ ಅಂತ ಅನಿಸುತ್ತೆ. ಸೊ ಪ್ರತಿದಿನ ಮನೇಲಿ ಪೂಜೆ ಮಾಡಿದ್ರೇ ಒಂದು ಮನೇಲಿ ಕಳೆ ಅಂತ ಅನಿಸುತ್ತಲ್ವ. ಸೊ ಪೂಜೆ ಮಾಡಲಿಲ್ಲ ಅಂದರೆ ಏನೋ ಒಂಥರ ಮನೆಗೆ ಕಳೆನೇ ಅನಿಸಲ್ಲ. ಸೊ ಅದರಲ್ಲೂ ನಮ್ಮ ಮನೇಲಿ ನಮ್ಮ ಮನೆಯವರು ಬೆಳಗ್ಗೆ ಮಾಡಲಿಲ್ಲ ಅಂದರೂ ಸಂಜೆನಾದರೂ ಪೂಜೆ ಇನ್ನೂ ಪೂಜೆ ಮಾಡಿಲ್ಲ, ಹೋಗಿ ಪೂಜೆ ಮಾಡು ಪೂಜೆ ಮಾಡು ಅಂತ ಹೇಳ್ತಾನೆ ಇರ್ತಾರೆ. ನೆಕ್ಸ್ಟ್ ಪೂಜೆ ಎಲ್ಲ ಮಾಡಿ ಇವಾಗ ಮೈದಾ ಹಿಟ್ಟು ಯುಗಾದಿ ಹಬ್ಬಕ್ಕೆ ತಗೊಂಬಂದಿರೋದು ಜಾಸ್ತಿ ಇತ್ತು, ಅದು ಹಳೇದಾಯ್ತಂದರೆ ಹುಳ ಬೀಳುತ್ತೆ, ಅದಕ್ಕೋಸ್ಕರ. ಮತ್ತು ಮೊಸರು ಕೂಡ ಜಾಸ್ತಿ ಇತ್ತು, ಅದಕ್ಕೋಸ್ಕರ ಇದು ಮಂಗಳೂರು ಬಜ್ಜಿ, ಮೈಸೂರು ಬೋಂಡ, ಮಂಗಳೂರು ಬಜ್ಜಿ, ಗೋಳಿ ಬಜ್ಜಿ ಅಂತ ಏನಾದರೂ ಅನ್ಬೋದು, ಮೂರು ಹೆಸರಿದೆ ಇದಕ್ಕೆ. ಅದನ್ನ ಮಾಡ್ತಾಯಿದ್ದೀನಿ. ಲೈಫಲ್ಲಿ ಫಸ್ಟ್ ಟೈಮ್ ನಾನು ಇದು ಮಾಡ್ತಾಯಿರೋದು. ಮೈದಾ ಹಿಟ್ಟು ಆರೋಗ್ಯಕ್ಕೆ ಒಳ್ಳೇದಲ್ಲ ಅಲ್ಲ, ಅದಕ್ಕೋಸ್ಕರ ಈ ಥರದ್ದೆಲ್ಲ ಮಾಡ್ತಾ ಇರಲಿಲ್ಲ. ಬಟ್ ಮೈದಾ ಹಿಟ್ಟು ಸುಮ್ಮನೆ 1 kg ತಂದಿದ್ವಿ ಒಬ್ಬಟ್ಟು ಮಾಡೋದಕ್ಕೆ ಅಂತ ಯುಗಾದಿ ಹಬ್ಬದಲ್ಲಿ, ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ ಅಂತೇಳಿ. ಸೊ ಈಗ ನಾನು ಮೈದಾ ಹಿಟ್ಟಲ್ಲಿ ಇದನ್ನು ಗೋಲಿ ಬಜ್ಜಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಹಸಿರು ಮೆಣಸಿನ್ಕಾಯಿ ಖಾಲಿ ಆಗಿತ್ತು, ನನ್ನ ಯಜಮಾನ್ರಿಗೆ ಹೇಳಿದ್ದೆ ತಗೊಂಬನ್ನಿ ಅಂತ, ಅವರು ಎಷ್ಟೊತ್ತಾದರೂ ಬರಲಿಲ್ಲ ಆ್ಯಕ್ಚುಲಿ. ಅದಕ್ಕೋಸ್ಕರ ಕೊತ್ತಂಬರಿ ಸೊಪ್ಪು ಮತ್ತು ಇದು ಜೀರಿಗೆ, ಮೊಸರು ಮತ್ತು ಇದು ಅಡುಗೆ ಸೋಡಾ, ಉಪ್ಪು ಸೊ ಹಾಕಿ ಮೊಸರು ಹಾಕಿ ಸ್ವಲ್ಪ ಸ್ವಲ್ಪನೇ ಮೊಸರು ಹಾಕಿ ಕಲಿಸ್ತಾ ಇದ್ದೀನಿ. ಸೊ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಕಲಿಸ್ಕೊಬೇಕು, ಒಂದೇ ಸಲ ಹಾಕ್ಕೊಂಡು ಕಲಿಸ್ಕೊಂತಂದರೆ ತೆಳುವಾಗ್ಬಿಡುತ್ತೆ. ಅದಕ್ಕೋಸ್ಕರ ಮೊಸರು ಕೂಡ ಹಾಳಾಗಬಾರ್ದಲ್ವ, ಸುಮ್ಮನೆ ಏನಾದರೂ ಒಂದು ರೆಸಿಪೀಸ್ ಮಾಡಿದ್ರೆ ಯೂಸ್ ಆಗುತ್ತೆ ಅಂತೇಳಿ. ಸೊ ಮೊಸರು ಇದ್ದಿದ್ದರಿಂದ ಮಾಡಿದೆ. ಸೊ ಇಲ್ಲಾಂದಿದ್ರೆ ಮೈದಾ ಹಿಟ್ಟು ಇನ್ನೇನು ವರಮಹಾಲಕ್ಷ್ಮಿ ಹಬ್ಬ ಬರ್ತಿತ್ತು, ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದಿದ್ರೆ ಆಗ್ತಾಯಿತ್ತು. ಮೊಸರಿತ್ತಲ್ಲ, ಹಾಗಾಗಿ ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಅಂತೇಳಿ ಇವಾಗ ಮೈಸೂರು ಬೋಂಡ ಅಥವಾ ಗೋಲಿ ಬಜ್ಜಿ, ಮಂಗಳೂರು ಬಜ್ಜಿ ಅಂತ ಹೇಳ್ಬೋದು, ಅದನ್ನ ಮಾಡ್ತಾಯಿದ್ದೀನಿ. ಇವಾಗಂತೂ ವೆದರು ಚಳಿ ಚಳಿ ಅನಿಸುತ್ತಲ್ವ, ಮಳೆ ಬೇರೆ, ಮಳೆ ಸೀಸನ್ ಬೇರೆ ಅಲ್ವಾ, ಹಾಗಾಗಿ ರೈನಿ ಸೀಸನ್ಗೆ ಚೆನ್ನಾಗಿರುತ್ತೆ ಅಂತೇಳಿ ಈಗ ಮಾಡ್ತಾಯಿದ್ದೀನಿ. ಇದು ಸ್ಪೂನಲ್ಲಿ ಕಲ್ಸೋಕ್ಕೋದ್ರೆ ಉಂಡೆ ಏನಾದರೂ ಇತ್ತು ಅಂದರೆ ಇದಾಗುತ್ತೆ ಅಂತೇಳಿ ಕೈಯಲ್ಲೇ ಕಲಿಸ್ತಾ ಇದ್ದೀನಿ. ಈಗ ಮಕ್ಕಳು ಮನೇಲಿದ್ದಾರೆ ಅಂತಂದರೆ ಏನಾದ್ರು ಒಂದು ತಿನ್ನೋದಕ್ಕೆ ಹುಡುಕ್ತಾನೇ ಇರ್ತಾರೆ. ಸೊ ಹಾಗಾಗಿ ಮನೇಲಿ ಹೋಟೆಲ್ಗಿಂತನೂ ಟೇಸ್ಟಿಯಾಗಿ ಬರುತ್ತೆ ನಾವು ಮನೇಲಿ ಟ್ರೈ ಮಾಡಿದ್ರೆ. ಹೋಟೆಲಲ್ಲೂ ಚೆನ್ನಾಗಿರುತ್ತೆ, ಬಟ್ ಜಾಸ್ತಿ ಕ್ವಾಂಟಿಟಿ ತಿನ್ನೋಕ್ಕಾಗಲ್ಲ, ಸಾಕು ಸಾಕು ಅನ್ನಿಸ್ತಾ ಇರುತ್ತೆ. ಅದೇ ಮನೇಲಿ ಮಾಡಿಟ್ರೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹುಡುಗರು ಕೈಯಲ್ಲಿ ಹಿಡ್ಕೊಂಡು ತಿನ್ಕೋತಾರೆ. ಸೊ ಈ ಥರ ಸ್ನ್ಯಾಕ್ಸ್ ಏನೇನೋ ಬಿಸ್ಕೆಟ್ಸು, ಚಿಪ್ಸು ಇದನ್ನೆಲ್ಲ ಜಾಸ್ತಿ ಅವಾಯ್ಡ್ ಮಾಡಬೇಕು ಅಂದರೆ ಈ ಥರ ಏನಾದರೂ ಮನೇಲೇ ಸ್ನ್ಯಾಕ್ಸ್ನ ಮಾಡಿಕೊಟ್ರೆ ಈ ಥರ ಜಂಕ್ ಫುಡ್ಗಳೆಲ್ಲ ಅವಾಯ್ಡ್ ಮಾಡ್ತಾರೆ ಮಕ್ಕಳು ಮನೇಲೇ ಸ್ನ್ಯಾಕ್ಸ್ ಮಾಡಿಕೊಡೋದ್ರಿಂದ. ನಾನಿಲ್ಲಿ ಎಣ್ಣೆ ಜಾಸ್ತಿ ಇಟ್ಕೊಂಡಿದ್ದೀನಿ, ಒಂದೇ ಸಲ ಗೋಲಿ ಬಜ್ಜಿ ಮಾಡೋಣ, ಅದ್ರ ಜೊತೆಗೆ ಇದು ಜಾಮೂನ್ ಕೂಡ ಲಾಸ್ಟ್ ಮಂತೇ ತಂದಿರೋದು ಹಾಗೇ ಇತ್ತು, ಮಾಡಿರಲಿಲ್ಲ. ಅದಕ್ಕೋಸ್ಕರ ಜಾಮೂನ್ ಕೂಡ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಇತ್ತೀಚೆಗೆ ಯಾಕೋ ಜಾಮೂನ್ ನನ್ನ ಇಷ್ಟನೇ ಆಗ್ತಾಯಿಲ್ಲ, ಜಾಮೂನ್ ಪೌಡ್ರು ಮೊದಲು ಥರ ಟೇಸ್ಟ್ ಬರ್ತಾಯಿಲ್ಲ. ಅದಕ್ಕೆ ನಾನು ಜಾಸ್ತಿ ಈಗ ಜಾಮೂನ್ ಪ್ಯಾಕೆಟ್ನ ತರ್ತಾಯಿಲ್ಲ. ಯೂಶ್ವಲಿ ಯಾವಾಗಲೂ ಮಂತ್ಲಿ ಮಂತ್ಲಿ ತರ್ತಿದ್ದೆ ಮೊದಲು, ಈಗಂತೂ ತುಂಬ ಕಮ್ಮಿ ಮಾಡಿಬಿಟ್ಟಿದೆ. ನನ್ನ ಮಗ ಅಂತೂ ಸ್ವೀಟ್ಸ್ ಎಲ್ಲ ಏನೂ ತಿಂತಾಯಿಲ್ಲ ಅವನು. ಸೊ ಆಮೇಲೆ ನನ್ನ ಮಗಳೊಬ್ಳು ತಿಂತಾಳೆ. ನನಗೂ ಅಷ್ಟೊಂದು ಇದು ಜಾಮೂನೆಲ್ಲ ತಿನ್ನೋಕ್ಕೆ ಹೋಗಲ್ಲ. ಸ್ವಲ್ಪ ಒಂದು ಸಲ ಒಂದೆರಡು ಮೂರು ತಿಂದರೆ ಅಷ್ಟೇ, ಮುಗೀತು. ಸೊ ಜಾಸ್ತಿ ಅಂದರೆ ಊಟ ಮತ್ತು ಹಣ್ಣು ಬಿಟ್ಟು ನಾನು ಜಾಸ್ತಿ ಈ ಕುರ್ಕುಲು ತಿಂಡಿ ಈ ಥರದವೆಲ್ಲ ಜಾಸ್ತಿ ತಿನ್ನೋಕೆ ಹೋಗಲ್ಲ, ಸ್ವೀಟು ಅದೆಲ್ಲ. ಯಾಕೆಂದರೆ ಹಲ್ಲು ಇದಾಗುತ್ತೆ, ಕ್ಯಾವಿಟಿ ಆಗುತ್ತೆ ಅಂತ ಅಂದ್ಬಿಟ್ಟು. ಆಮೇಲೆ ಹಸಿರು ಮೆಣ್ಸಿನ್ಕಾಯಿ ತಂದರು, ಒಂದು ಇಬ್ಬೆ ಮಾಡಿದ್ದೆ. ಅದಾದಮೇಲೆ ಹಸಿರು ಮೆಣ್ಸಿನ್ಕಾಯಿ ತಂದರು, ಈಗ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈ ಚಳಿಗೆ ಮಳೆ ಬರ್ತಾ ಇರ್ತದೆ, ಈಗ ಚಳಿ ಬೇರೆ ಆಗುತ್ತಲ್ವ, ಮಧ್ಯ ಮಧ್ಯದಲ್ಲಿ ಈ ಒಂದು ಹಸಿರು ಮೆಣ್ಸಿನ್ಕಾಯಿ ಸಿಕ್ತು ಅಂತಂದರೆ ಸಖತ್ತು ಮಜಾ ಇರುತ್ತಲ್ವ, ಖಾರ ಖಾರವಾಗಿ. ಸೊ ಅದಕ್ಕೆ ನಾನು ಹಸಿರು ಮೆಣ್ಸಿನ್ಕಾಯಿ ಹಾಕ್ತೆ, ಮಧ್ಯ ಮಧ್ಯದಲ್ಲಿ ಏನಾದ್ರು ಬಾಯಿ ಸಿಕ್ಕರೆ ಸಕ್ಕತ್ತಾಗಿರುತ್ತೆ ಅಂತೇಳಿ. ಸೊ ಫಸ್ಟ್ ಟೈಮ್ ನಾನು ಇದನ್ನ ಗೋಲಿ ಬಜ್ಜಿ ಮಾಡ್ತಿರೋದು. ನಮ್ಮ ಮನೇಲಿ ಮಾಡಿದ್ದೀವಿ, ಆದರೆ ಅಮ್ಮ ಮಾಡಿದ್ದಾರೆ, ನಾನು ಮಾಡಿರಲಿಲ್ಲ. ಹೀಗೆ ಮೊಸರಿದ್ದಾಗ ನಮ್ಮಮ್ಮ ಯಾಕೆ ವೇಸ್ಟ್ ಮಾಡ್ತೀಯ ಕೊಡು ಇಲ್ಲಿ ಅಂತೇಳಿ ಈ ಥರ ಮಾಡಿದರು. ನನಗೆ ಒನ್ ಆಫ್ the favourite ಅಂತ ಹೇಳ್ಬೋದು ಗೋಲಿ ಬಜ್ಜಿ. ಯಾವಾಗಲೂ ಹೊರಗಡೆಯಿಂದ ತರ್ತಿದ್ರು. ಸೊ ಇವತ್ತು ನಾನೇ ಮನೇಲಿ ಮಾಡಿದೆ, ತುಂಬ ಚೆನ್ನಾಗಿ ಬಂದಿತ್ತು. ಹೋಟೆಲಲ್ಲಿ ಹೊರಗಡೆ ಏನು ತರ್ತಾರಲ್ವ ಅದಕ್ಕಿಂತ ಚೆನ್ನಾಗಿ ಬಂದಿತ್ತು. ಬಟ್ ಅವರು ರೌಂಡಾಗಿ ಜಾಸ್ತಿ ಈ ಥರ ರೌಂಡಾಗಿ ಚೆನ್ನಾಗಿ ಮಾಡ್ತಾರೆ ಹೋಟೆಲಲ್ಲಿ. ನಾನು ಶೇಪ್ ಸರಿಯಾಗಿ ಬಂದಿರಲಿಲ್ಲ, ಸ್ವಲ್ಪ ತೆಳುವಾಯಿತು ಅಂತ ಅನಿಸುತ್ತೆ, ಅದಕ್ಕೆ ರೌಂಡ್ನೆಸ್ ತುಂಬ ಕಮ್ಮಿ ಆಯಿತು. ನೆಕ್ಸ್ಟ್ ಇಲ್ಲಿ ಇದು ಜಾಮೂನ್ ಮಾಡೋದಕ್ಕೆ ಪಾಕ ಮಾಡೋದಕ್ಕೆ ಇಟ್ಟಿದ್ದೀನಿ. ಸೊ ಅದಾದಮೇಲೆ ಪಾಕಕ್ಕೂ ಒಂದು ಸೈಡ್ ಇಟ್ಕೊಂಡಿದ್ದೆ. ಇದು ನಾನು ನೈಟ್ ಟೈಮ್ ಮಾಡ್ತಾ ಇರೋದು. ಸೊ ಇದು ಗೋಲಿ ಬಜ್ಜಿ ಮಾಡೋದಕ್ಕೆ ಎರಡು ಅವರ್ ನೆನಿಬೇಕಲ್ವ ಹಿಟ್ಟು, ಅದಕ್ಕೆ ಲೇಟ್ ಆಗೋಯ್ತು. ಸೊ ಅಡುಗೆ ಮಾಡ್ಕೊತ ಬೇಗನೆ ಅಡುಗೆ ಮಾಡ್ತಾಯಿದ್ದೀನಿ. ಒಂದು 7:30ರಲ್ಲಿ ಆಗಲೇ ಅಡುಗೆ ಮಾಡ್ತಾಯಿದ್ದೆ ನಾನು. ಸೊ ಇದು ಮೊಟ್ಟೆ ಸಾಂಬಾರು, ಮುದ್ದೆ ಮತ್ತು ಅನ್ನ, ಗೋಲಿ ಬಜ್ಜಿ ಮತ್ತು ಜಾಮೂನ್, ಇಷ್ಟು ರೆಸಿಪೀಸ್ ಮಾಡ್ತಾಯಿದ್ದೆ. ಸೊ ರೆಸ್ಟ್ ಆಗಿಬಿಡ್ತು ಅಂತಂದರೆ ಮತ್ತೆ ಎನರ್ಜಿ ಸಿಕ್ಬಿಡುತ್ತೆ, ಆಮೇಲೆ ಕೆಲಸಗಳನ್ನ ಮತ್ತೆ ಶುರು ಮಾಡ್ತಿರ್ತೀನಿ. ಸೊ ಈಗ ಒಂದು ಪ್ಯಾಕೆಟು ಜಾಮೂನು ಉಂಡೆ ಮಾಡಿದ್ನಲ್ಲ, ಅದಿಷ್ಟು ಒಂದೇ ಸಲ ಡೀಪ್ ಫ್ರೈ ಮಾಡ್ತಾಯಿದ್ದೀನಿ. ಇದು ಕಡಾಯಿ ಅಗಲ ಇರೋದ್ರಿಂದ ಎಲ್ಲ ಉಂಡೆನೂ ಒಂದೇದರಲ್ಲೇ ಇಡಿಸ್ತು. ಬಿಡು ಸದ್ಯ ಅಂತ ಅಂದ್ಕೊಂಡು ನಾನು ಮತ್ತೆ ಪದೇ ಪದೇ ಸ್ವಲ್ಪ ಸ್ವಲ್ಪನೇ ಉಂಡೆ ಹಾಕ್ಕೊಂಡು ಡೀಪ್ ಫ್ರೈ ಮಾಡಿದ್ರೆ ಲೇಟ್ ಆಗುತ್ತಲ್ವ. ಒಂದೇ ಸಲ ಒಂದು ಪ್ಯಾಕೆಟ್ ಫುಲ್ ಉಂಡೆಗಳು ಇಡಿಸ್ತಲ್ಲ, ಒಂದೇ ಸಲ ಡೀಪ್ ಫ್ರೈ ಮಾಡ್ಬೋದು ಅಂತೇಳಿ ಈಗ ಎಲ್ಲ ಚೆನ್ನಾಗಿ ಕಲರ್ ಬರೋವರೆಗೂ ಈ ಥರ ಸ್ಪೂನ್ನ ರೌಂಡ್ ರೌಂಡ್ ತಿರುಗಿಸ್ತಾ ಇದ್ದರೆ ಈವನಾಗೆ ಅದು ಕಲರ್ ಚೆನ್ನಾಗಿ ಬರುತ್ತೆ ಅಂತೇಳಿ ಈ ಥರ ತಿರುಗಿಸ್ತಾ ಇದ್ದೀನಿ. ಜಾಮೂನ್ ಉಂಡೆ ಒಡಿಬಾರ್ದು ಅಂತಂದರೆ ಹಿಟ್ಟು ಕಲಸುವಾಗ ಅದನ್ನು ಹಿಟ್ಟನ್ನು ನಾದಬಾರ್ದು. ಹಿಟ್ಟನ್ನು ನಾದಲಿಲ್ಲ ಅಂತಂದರೆ ಆಮೇಲೆ ಜಾಮೂನ್ ಕರೆದಾಗ ಬಿಸಿ ಬಿಸಿ ಪಾಕಕ್ಕೆ ಹಾಕೋದ್ರಿಂದ ಒಂದೇ ಒಂದು ಉಂಡೆ ಕೂಡ ಒಡೆಯಲ್ಲ. ಸೊ ಇದೊಂದು ಫಾಲೋ ಮಾಡಿದ್ರೆ ಉಂಡೆ ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ಅಂದರೆ ಈಗ ಅಡುಗೆ ಕಲೀತಾ ಇರೋರಿಗೆ ಈ ಟಿಪ್ಸು ಯೂಸ್ ಆಗುತ್ತೆ. ಕೆಲವ್ರಿಗೆ ಗೊತ್ತಿರುತ್ತೆ, ಗೊತ್ತಿರೋರು ಇಗ್ನೋರ್ ಮಾಡಿ.
ಕೆಳಗಡೆ ಬಸವಣ್ಣನ ಹೊಡ್ಕೊಂಡು ಬಂದಿದ್ದರು, ಅವ್ರಿಗೆ ಕಾಸು ಕೊಡೋಣ ಅಂತ ಹೋಗಿದ್ದೆ. ಅದನ್ನು ಅವರು ಏನು ಇದು ಏನು ವಾದ ನುಡಿಸ್ತಾ ಇದ್ದಾರೆ, ಅದನ್ನು ಕೇಳೋಕ್ಕೆ ಒಂದು ಖುಷಿ ಆಗುತ್ತಲ್ವ. ಅದು ವಾದದಲ್ಲಿ ಬರುತ್ತಲ್ವ ಮ್ಯೂಸಿಕ್ಕು, ತುಂಬ ಚೆನ್ನಾಗಿರುತ್ತೆ. ಅದನ್ನು ಕೇಳಿಬಿಟ್ಟೆ ನಾನು ಕೆಳಗಡೆ ಹೋಗಿ ಹಸುಗೆ ಏನಾದರೂ ಒಂದು 10 ರೂಪಾಯಿ ಕೊಟ್ಟು ಬರ್ತೀನಿ. ನೆಕ್ಸ್ಟ್ ಇವಾಗ ಬಂದು ಗುರುವಾರ ಅಕ್ಕಿ ರೊಟ್ಟಿ ಮಾಡ್ತಾಯಿದ್ದೀನಿ ಟಿಫನ್ಗೆ. ಸೊ ಅಕ್ಕಿ ರೊಟ್ಟಿ ಜಾಸ್ತಿ ದಿನ ಆಗಿತ್ತು ಮಾಡಿ, ನನ್ನ ಫೇವ್ರೇಟ್ ಅಕ್ಕಿ ರೊಟ್ಟಿ ಅಲ್ವಾ, ಅದಕ್ಕೋಸ್ಕರ. ಸೊ ತರಕಾರಿ ಹೋಟೆಲ್ ಸ್ಟೈಲ್ ತರಕಾರಿ ಸಾಗು ಮಾಡಿ ಆಮೇಲೆ ಅಕ್ಕಿ ರೊಟ್ಟಿನ ಮಾಡ್ತಾಯಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ರಾಯರ್ ಲೋಗೋ ತೆಗೆದು ನನ್ನ ಫೋಟೋ ಹಾಕಿದ್ದೀನಿ. ರೀಸನ್ ಏನಕ್ಕೆ ಅಂತಂದರೆ, ನಾನ್ ವೆಜ್ ರೆಸಿಪೀಸ್ ಎಲ್ಲ ಮಾಡ್ತಾ ಇರ್ತೀವಲ್ಲ, ಸೊ ಅದನ್ನ ಕೂಡ ಶೇರ್ ಮಾಡ್ಕೊಳ್ಳೋಣ. ರಾಯರ್ ಫೋಟೋ ಇತ್ತು ಅಂತಂದರೆ ನಾನ್ ವೆಜ್ ರೆಸಿಪೀಸು ಶೇರ್ ಮಾಡ್ಕೊಳ್ಳೋಕ್ಕೆ ನಂಗೆ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೋಸ್ಕರ ನಾನ್ ವೆಜ್ ರೆಸಿಪೀಸು ಶೇರ್ ಮಾಡ್ತಾ ಇರಲಿಲ್ಲ ನಾನು. ಸೊ ಇದೇ ರೀಸನು, ನಾನ್ ವೆಜ್ ರೆಸಿಪೀಸು share ಮಾಡೋಕ್ಕಾಗಲ್ಲ ಅಂಥೇಳಿ. ಸೊ ಬರೀ ಯಾವಾಗಲೂ ವೆಜ್ ರೆಸಿಪಿನೇ ಶೇರ್ ಮಾಡ್ತಾ ಇರ್ತೀನಿ, ನಾನ್ ವೆಜ್ ರೆಸಿಪಿನೂ ಶೇರ್ ಮಾಡೋಣ ಅಂಥೇಳಿ ಈ ಉದ್ದೇಶಕ್ಕೆ ನಾನು ನನ್ನ ಫೋಟೋನ ಹಾಕಿದ್ದು. ಸೊ ಇವಾಗ ನೀವು ಹೇಳಿ, ಮಾಮೂಲಿ ಮೊದಲಿದ್ದಿದ್ದು ರಾಯರ್ ಫೋಟೋನೇ ಇರಲ್ಲ ಅಥವಾ ಈ ಫೋಟೋನೇ ಕಂಟಿನ್ಯೂ, ನನ್ನ ಫೋಟೋನೇ ಕಂಟಿನ್ಯೂ ಮಾಡಲಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಪ್ಲೀಸ್. ನೆಕ್ಸ್ಟು ಗುರುವಾರ ತಲೆ ಸ್ನಾನ ಮಾಡಿಕೊಂಡು ಇದು ಟೆರೆಸ್ಗೆ ಬಂದಿದ್ದೇನೆ ಹೂವು ಕಿತ್ಕೊಳ್ಳೋಕ್ಕೆ. ಲಾಸ್ಟ್ ವೀಕು ಗಾರ್ಡನ್ ವೀಡಿಯೋ ಮಾಡಿದಾಗ ಮೊಗ್ಗಾಗಿತ್ತು, ಎಷ್ಟು ಬೇಗ ಅರಳಿದೆ ನೋಡ್ತಾ ಇರ್ಬೋದು. ಈ ಯೆಲ್ಲೋ ಕಲರ್ ರೋಸಾ ಹೂವು ಅಂತೂ ಇದು ವರಮಹಾಲಕ್ಷ್ಮಿ ಅಮ್ಮನ ಮೇಲೆ ಇಡ್ತಾ ಇರ್ತೀನಿ ತಲೆ ಮೇಲೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಗೊತ್ತಾ. ಆಮೇಲೆ ಲಾಸ್ಟ್ ವೀಕಲ್ಲಿ ನೋಡಿದ್ರಲ್ಲ, ಮೊಗ್ಗು ಮೊಗ್ಗಾಗಿತ್ತು, ಇವಾಗೆಲ್ಲ ಹೂಗಳೆಲ್ಲ ಅರಳ್ತಾ ಇದೆ. ಸೊ ಈ ರೋಸಾ ಹೂಗಳು ನೋಡ್ಕೊತ ಕುತ್ಕೊಂಡ್ರೆ ಅಲ್ಲೇ ಇರಬೇಕು ಅನ್ಸುತ್ತೆ, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಈಗಂತೂ ಮಳೆ ಬರ್ತಾ ಇದೆಯಲ್ಲ, ಆ ಗಿಡಗಳು ನೋಡೋದೇ ಒಂದು ಖುಷಿ, ಅಷ್ಟು ಚೆನ್ನಾಗಿ ಹಸ್ರು ಹಸ್ರಾಗಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ಹಾಗೆ ಇಲ್ಲಿ ಕಿಟಕಿ ಹತ್ರ ನೋಡ್ತಾ ಇರ್ಬೋದು, ಎಲೆ ಬಳ್ಳಿಗೆ ಒಂಚೂರು ಏನಾದ್ರು ಜಾಗ ಸಿಕ್ತಂದರೆ ಎಲ್ಲೆಲ್ಲಿ ಬೇಕೋ ಅಲ್ಲಲ್ಲಿಗೆಲ್ಲ ಹಬ್ಕೊಂಡು ಬರುತ್ತೆ. ಲೈನಾಗಿ ಎಷ್ಟು ಚೆನ್ನಾಗಿ ಎಲೆ ಹೋಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಹಾಗೆ ನಾನು ಗುರುವಾರನೇ ಎಲೆ ಎಲ್ಲ ಕಿತ್ಕೊಂಡ್ಬಿಟ್ಟೆ. ಇನ್ನು ಮಧ್ಯಾಹ್ನ ಸಂಜೆ ಟೈಮು ಕೀಳಬಾರ್ದು ಅಂತಾರಲ್ವ, ಅದಕ್ಕೆ ಟೆರೆಸ್ ಮೇಲೆ ಬಂದಾಗ, ಸ್ನಾನ ಮುಗಿಸ್ಕೊಂಡು ಟೆರೆಸ್ ಮೇಲೆ ಬಂದಾಗ ಎಲೆ ಕೂಡ ಕಿತ್ಕೊಂಡೆ. ಆಮೇಲೆ ಲಾಸ್ಟ್ ವೀಡಿಯೋದಲ್ಲಿ ನಾನು ಗಾರ್ಡನ್ ವೀಡಿಯೋದಲ್ಲಿ ಈ ಮೆಣಸು ಗಿಡನ ಶೇರ್ ಮಾಡ್ಕೊಂಡಿಲ್ಲ. ಸೊ ಇಷ್ಟುದ್ದ ಹೋಗಿದೆ, ನೋಡ್ತಾ ಇರ್ಬೋದು ಮೆಣಸು ಗಿಡ. ಯಾಕೆ ಈ ಥರ ಒಣಗೋಗಿದೆ ಅಂತ ಅಂದರೆ ಕಾಫಿನೂ ಮೆಣಸು ಎರಡೂ ಇದೆ. ಬಿಸಿಲು ಜಾಸ್ತಿ ಇತ್ತಲ್ವ ಇಷ್ಟು ದಿನ, ಹಾಗಾಗಿ ಬಿಸಿಲಿಗೆ ಬರೋದಿಲ್ಲ ಅಂತೆ ನನ್ನ ಯಜಮಾನ್ರು ಹೇಳಿದ್ರು. ಯಾಕೆ ನಾನು ಕೇಳಿದೆ ಏನಕ್ಕಿದು ಹಿಂಗೆ ಒಣಗೋಗಿದೆ ಅಂತ ಅಂದ್ಬಿಟ್ಟು, ಬಿಸಿಲಿದ್ದರೆ ಅದು ಬರೋಲ್ಲ ಅಂತ ಹೇಳ್ತಿದ್ರು. ಸೊ ಮಲ್ನಾಡಲ್ಲೆಲ್ಲ ಆ ಕಡೆ ಎಲ್ಲ ಬಿಸಿಲು ಸ್ವಲ್ಪ ಕಡಿಮೆನೇ ಇರುತ್ತೆ, ಹಾಗಾಗಿ ಅಲ್ಲೆಲ್ಲ ಚೆನ್ನಾಗಿ ಬರುತ್ತೆ ಅಂತೇಳಿ ಹೇಳ್ತಾಯಿದ್ರು. ಹಾಗೆ ಅಡಿಕೆನೂ ಅಷ್ಟೇ, ನಮ್ಮ ಬಯಲುಸೀಮೆಲೆಲ್ಲ ಹಾಕ್ತಾ ಇರ್ತಾರಲ್ವ, ಈ ಮಲೆನಾಡ್ಗಿಂತನೂ ಏನು ಇಳುವರಿ ತುಂಬ ಕಡಿಮೆ ಅಂತ ಹೇಳ್ತಾ ಇರ್ತಾರೆ. ಸೊ ನಾನು ಹೇಳ್ತಿರ್ತೀನಿ ನಮ್ಮ ಹೊಲಕ್ಕೆ ಇದನ್ನು ಅಡಿಕೆ ಗಿಡ ಏನಾದ್ರು ಹಾಕ್ಸಿ ಅಂತ. ಸೊ ನಮ್ಮ ಕಡೆ ಎಲ್ಲ ಅಡಿಕೆ ಬೆಳೆಯೋಕೆ ಅಷ್ಟು ಇಳುವರಿ ಬರೋಲ್ಲ. ಮಲೆನಾಡು ಕಡೆ ಆದರೆ ಚೆನ್ನಾಗಿ ಅದು ಯಾವಾಗಲೂ ಮೇಲಿಂದ ನೀರು ಸ್ಪ್ರಿಂಕಲ್ ಆಗ್ತಾ ಇರಬೇಕು. ಸೊ ಅಂಥ ಕಡೆ ಎಲ್ಲ ಅಡಿಕೆ ಚೆನ್ನಾಗಿ ಬರುತ್ತೆ ಇಳುವರಿ ಅಂತೇಳಿ ಹೇಳ್ತಾಯಿದ್ರು ಇವರು. ಸೊ ನೆಕ್ಸ್ಟ್ ಇವಾಗ ಇಲ್ಲಿ ಪಾರಿಜಾತ ಹೂವು ಎಲ್ಲ ಆಲ್ರೆಡಿ ಕೆಳಗೆ ಫುಲ್ ಬಿದ್ದು ಒಂದು ಸ್ವಲ್ಪ ಬಾಡ್ತಾ ಇತ್ತು, ಬಿಸಿಲಿತ್ತಲ್ಲ ಅದಕ್ಕೋಸ್ಕರ. ಸೊ ಹಾಗೆ ದಾಸವಾಳ ಹೂವು ಜಾಸ್ತಿ ಏನೂ ಬಿಟ್ಟಿರಲಿಲ್ಲ. ಎಷ್ಟು ಫರ್ಟಿಲೈಸರ್ ಸ್ಪ್ರೇ ಮಾಡಿದ್ರೂ ಹೂವು ಅರಳೋಕ್ಕೆ ಬಿಡಲ್ಲ, ಅಷ್ಟು ರೋಗ. ನೆಕ್ಸ್ಟು ಪೂಜೆ ಎಲ್ಲ ಮಾಡಿದೆ, ಈಗ ಅಡುಗೆ ಮಾಡೋಕ್ಕೆ ಶುರು ಮಾಡ್ತಾಯಿದ್ದೀನಿ. ರಾತ್ರಿ ಮಾಡಿಟ್ಟಿದ್ನಲ್ಲ ಫ್ರೆಂಡ್ಸು ಇದು ಜಾಮೂನು, ನೋಡ್ತಾ ಇರ್ಬೋದು ಒಂದೇ ಒಂದು ಉಂಡೆ ಒಡೆದಿಲ್ಲ. ಈ ಪಾತ್ರೆ ಅಗಲವಾಗಿ ಇತ್ತು ಅಂತಂದರೆ, ಅಂದರೆ ಪಾಕದ್ದು ಪಾತ್ರೆ ಅಗಲವಾಗಿತ್ತು ಅಂತಂದರೆ ಅದು ಚೆನ್ನಾಗಿ ಸಿರಪ್ ಎಲ್ಲ ಕುಡ್ಕೊಳ್ಳುತ್ತೆ, ಒಂದು ಉಂಡೆ ಕೂಡ ಒಡೆಯಲ್ಲ. ನೋಡ್ತಾ ಇರ್ಬೋದು ಒಂದೇ ಒಂದು ಉಂಡೆ ಒಡೆದಿಲ್ಲ. ಇವಾಗ ನಾನು ಎಲ್ಲ ಕೆಲಸ ಮುಗಿಸ್ಬಿಟ್ಟು ಮಧ್ಯಾಹ್ನ ಒಂದು 3:30ಗೆ ಸೆಲ್ಫ್ ಕೇರ್ ಮಾಡ್ಕೊತಾ ಇದ್ದೀನಿ. ಸನ್ ಟ್ಯಾನ್ ರಿಮೂವ್ ಮಾಡೋದು ಇವಾಗಂತೂ ಮಾವಿನ ಹಣ್ಣು ಸೀಸನ್ ಅಲ್ವಾ, ಮಾವಿನ ಹಣ್ಣು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಸನ್ನಿಂದ ಸನ್ ಟ್ಯಾನ್ ರಿಮೂವ್ ಮಾಡ್ಕೊಳ್ಳೋದು ಹೇಗೆ, ಯಾವ ಯಾವ ಪ್ಯಾಕ್ ಅಂತೇಳಿ ನಾನು ಮುಂದೆ ಕ್ಲಿಪ್ಪಿಂಗ್ಸಲ್ಲಿ ಹೇಳ್ತೀನಿ. ಫಸ್ಟ್ ಇವಾಗ ಫೇಸ್ ವಾಶ್ ಮಾಡಿಕೊಂಡು ನಾನು ಹಾಲನ್ನು ಹಚ್ಕೊಂಡು ಕ್ಲೆನ್ಸಿಂಗ್ ಮಾಡ್ಕೊತಾ ಇದ್ದೀನಿ. ಸೊ ಯಾವುದೇ ಪ್ಯಾಕ್ ಹಾಕ್ಕೊಳ್ಳೋದಕ್ಕೂ ಮುಂಚೆ ಕ್ಲೆನ್ಸಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಅದು ಏನು ಒಳಗಡೆ ಇರೋಂಥ ಗಲೀಜೆಲ್ಲ ತೆಗೆಯುತ್ತೆ. ನೆಕ್ಸ್ಟ್ ಇವಾಗ ಒಂದು ಪ್ಯಾಕ್ನ ರೆಡಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಮಾವಿನ ಹಣ್ಣಿಂದು ಪಲ್ಪ್ ಬರುತ್ತಲ್ವ, ರಸ, ಮಾವಿನ ಹಣ್ಣಿನ ರಸ ತಗೊಂಡು ಎರಡು ಸ್ಪೂನಷ್ಟು ಮೊಸರು, ಸಾರಿ ಇದು ಮಾವಿನ ಹಣ್ಣು ರಸ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನು ಕಡಲೆ ಹಿಟ್ಟು, ಒಂದು ಸ್ಪೂನು ಅಕ್ಕಿ ಹಿಟ್ಟು ಎರಡನ್ನೂ ಮಿಕ್ಸ್ ಮಾಡಿ ಹಚ್ಕೊತಾ ಇದ್ದೀನಿ ಇವಾಗ. ಇದು ಒಂಥರ ಸ್ಕ್ರಬ್ ರೀತಿ, ಯಾಕೆ ಅಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ರಫ್ ಆಗಿರುತ್ತಲ್ವ, ಅದಕ್ಕೋಸ್ಕರ ಫೇಸಲ್ಲಿ ಎಷ್ಟೇ ಗಲೀಜಿದ್ರು ಮತ್ತು ಬಿಸಿಲಿಂದ ಕಪ್ಪಾಗಿರುತ್ತಲ್ವ ಮುಖ, ಇದು ವಾರಕ್ಕೆ 2 ಸಲ ಹಚ್ಚೋದ್ರಿಂದ ಬ್ರೈಟ್ ಆಗುತ್ತೆ ಸ್ಕಿನ್ನು.
ಹಾಗೆ ಮಾವಿನ ಹಣ್ಣು ನಮ್ಮ ಸ್ಕಿನ್ನನ್ನು ಬ್ರೈಟ್ ಮಾಡುತ್ತೆ, ಅಕ್ಕಿ ಹಿಟ್ಟು ಸಹ ಹಾಗೆ ಕಡಲೆ ಹಿಟ್ಟು. ಮಾವಿನ ಹಣ್ಣು ನಂಬರ್ 1 ಅಂತ ಹೇಳ್ಬೋದು. ನಂಬರ್ 2 ಬಂದು ಅಕ್ಕಿ ಹಿಟ್ಟು, ನಂಬರ್ 3 ಬಂದು ಕಡಲೆ ಹಿಟ್ಟು ಬ್ರೈಟ್ ಆಗೋದಕ್ಕೆ. ಸೊ ಈ ಎರಡನ್ನ ನಾನಿವಾಗ ಒಂದು 3 to 4 minutes ಚೆನ್ನಾಗಿ ಅದನ್ನ ತಿಕ್ಕೊತಾ ಇದ್ದೀನಿ. ಜಾಸ್ತಿ ಹೊತ್ತು ತಿಕ್ಕಬಾರ್ದು. ನಾನು ಕತ್ತಿನ ಭಾಗಕ್ಕೆ ಏನು ಹಚ್ಕೊತಾ ಇಲ್ಲ. ಸ್ನಾನ ಗೀನ ಏನಾದ್ರು ಮಾಡೋಂಗಿದ್ರೆ ಮಾತ್ರ ಕತ್ತಿನ ಭಾಗಕ್ಕೆ ಹಚ್ಕೊತೀನಿ. ಬೆಳಗ್ಗೆ ನನ್ನೊಂದು ಸ್ನಾನ ಆಗಿದ್ದರಿಂದ ಬರೀ ಫೇಸ್ಗೆ ಮತ್ತು ಹ್ಯಾಂಡ್ಸ್ಗೆ ಹಚ್ಕೊತಾ ಇದ್ದೀನಿ. ಕೈ ಕೂಡ ಕಪ್ಪಾಗಿರುತ್ತಲ್ವ ಬಿಸಿಲಿಗೆ, ಅದು ಕೂಡ ಟ್ಯಾನ್ ರಿಮೂವ್ ಆಗಲಿ ಅಂತೇಳಿ ನಾನು ಕೈಗೆ ಹಚ್ಕೊಂಡು ಒಂದೆರಡು ನಿಮಿಷ ಮಸಾಜ್ ಮಾಡ್ಕೊಂಡಿದ್ದೀನಿ ಕೈಗಳಿಗೆ. ನೆಕ್ಸ್ಟ್ ಇವಾಗ ಫೇಸ್ಗೆ ನಾನು ಈ ಮೂಗತ್ರ ಎಲ್ಲ ಬ್ಲ್ಯಾಕ್ ಹೆಡ್ಸು ವೈಟ್ ಹೆಡ್ಸ್ ಇರುತ್ತಲ್ವ, ಸೊ ಈ ಸ್ಕ್ರಬ್ಬಿಂದ ಉಜ್ಕೊಳ್ಳೋದ್ರಿಂದ ಆಚೆ ಬರುತ್ತೆ. ನಾವು ಎಲ್ಲಾದರೂ ಫಂಕ್ಷನ್ಗೆ ಅರ್ಜೆಂಟಾಗಿ ಹೋಗಬೇಕು, ಪಾರ್ಲರ್ಗೆ ಹೋಗೋಕೆ ಟೈಮ್ ಇಲ್ಲ ಅಂದಾಗ ಮನೆಯಲ್ಲೇ ಇದನ್ನು ಒಂದು ಹಾಫ್ ಆನ್ ಅವರ್ ಒಳಗಡೆ ಎರಡು ಫೇಸ್ ಪ್ಯಾಕ್ನ ಹಾಕ್ಕೊಂಡು ನಾವು ಸ್ಕಿನ್ನ ಬ್ರೈಟ್ ಮಾಡ್ಕೊಬೋದು. ಈ ಮಾವಿನ ಹಣ್ಣು ಅನ್ನೋದು ತುಂಬ ಬ್ರೈಟ್ ಮಾಡುತ್ತೆ ಸ್ಕಿನ್ನು. ಹಾಗೆ ನಾನಿವಾಗ ಲಿಪ್ಸು ಕೂಡ ಇದು ಲಿಪ್ಸ್ಟಿಕ್ ಎಲ್ಲ ಹಚ್ತಾ ಇರ್ತೀವಿ, ಅದೊಂಥರ ಲಿಪ್ಸು ಬ್ಲ್ಯಾಕ್ ಆಗಿರುತ್ತೆ ಲಿಪ್ಸ್ಟಿಕ್ ಎಲ್ಲ ಹಚ್ಚಿ, ಅದರಲ್ಲಿ ಕೆಮಿಕಲ್ಸ್ ಎಲ್ಲ ಇರುತ್ತಲ್ವ, ಸೊ ಹಾಗಾಗಿ ಅದು ಲಿಪ್ಸು ಕೂಡ ಕಪ್ಪಗಾಗ್ತಾ ಇರುತ್ತೆ. ಹಾಗಾಗಿ ಲಿಪ್ಸ್ಗೂ ಕೂಡ ನಾನು ಹಚ್ಕೊತಾ ಇದ್ದೀನಿ. ಈಗ ಒಂದು ನಿಮಿಷ ಹಾಗೆ ಮಸಾಜ್ ಮಾಡ್ಕೊತಾ ಇದ್ದೀನಿ. ಮತ್ತು ಮೂಗತ್ರ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಕೂಡ ಹಾಗೆ ಚೆನ್ನಾಗಿ ಉಜ್ಕೊಳ್ಳೋದ್ರಿಂದ ಅದು ಸ್ಕ್ರಬ್ ಅಲ್ವಾ, ಅಕ್ಕಿ ಹಿಟ್ಟು ರಫ್ ಆಗಿರುತ್ತೆ, ಹಾಗಾಗಿ ಆಚೆ ಬರುತ್ತೆ. ನೆಕ್ಸ್ಟು ಇವಾಗ ಕಣ್ಣಿನ ಕೆಳಗೆ ಇನ್ನೊಂದು ಸ್ವಲ್ಪ ತಿಕ್ಕಾಗಿ ಹಚ್ಕೊತಾ ಇದ್ದೀನಿ. ಕಣ್ಣಿನ ಕೆಳಗೆ ಕಪ್ಪಿತ್ತು, ರಿಂಕಲ್ಸ್ ಬಂದಿತ್ತು ಅಂದರೆ ನಮ್ಮ ಏಜ್ ಆರಾಮಾಗೆ ಗುರ್ತಿಡಿತಾರೆ. ಅಲ್ಲೇನಾದರೂ ನಮಗೆ ಕಪ್ಪಿಲ್ಲ, ರಿಂಕಲ್ಸ್ ಇಲ್ಲ ಅಂದರೆ ನಮ್ಮ ಏಜ್ ಎಷ್ಟು ಅನ್ನೋದಕ್ಕೆ ಗೊತ್ತಿಡಿಯೋಕ್ಕಾಗಲ್ಲ. ಸೊ ಹಾಗಾಗಿ ಒಂದು ಸ್ವಲ್ಪ ತಿಕ್ಕಾಗೆ ಕಣ್ಣಿನ ಕೆಳಗೆ ಹಚ್ಕೊತಾ ಇದ್ದೀನಿ ಈ ಪ್ಯಾಕ್ನ. ನೆಕ್ಸ್ಟು 20 ನಿಮಿಷ ಆದಮೇಲೆ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. 20 ನಿಮಿಷದ ಮೇಲೆ ಜಾಸ್ತಿ ಬಿಡಬಾರ್ದು. ಸೊ ಜಸ್ಟ್ ಒಂದು 15ರಿಂದ 20 ನಿಮಿಷ ಅಷ್ಟೇ. ಅದಾದಮೇಲೆ ಇನ್ನೊಂದು ಪ್ಯಾಕ್ ಹಾಕ್ಕೊತಾ ಇದ್ದೀನಿ ನಾನಿಲ್ಲಿ. ಈಗ ನೆಕ್ಸ್ಟ್ ಪ್ಯಾಕ್ ಬಂದು ನಾನು ಮುಲ್ತಾನಿ ಮಟ್ಟಿ ಮತ್ತು ಮಾವಿನ ಹಣ್ಣಿನ ಪಲ್ಪನ್ನ ತೊಗೊಂಡು ಮಿಕ್ಸ್ ಮಾಡಿಕೊಂಡು ಹಚ್ಕೊತಾ ಇದ್ದೀನಿ. ಸೊ ಪಾರ್ಲರ್ಗೆ ಹೋಗೋಕೆ ಟೈಮ್ ಇಲ್ಲ ಅಂದಾಗ, ಫಂಕ್ಷನ್ಗೆ ಅರ್ಜೆಂಟಾಗಿ ಹೋಗಬೇಕು ಅಂದಾಗ ಈ ಥರ ನಮ್ಮ ಅಡುಗೆ ಮನೆಯಲ್ಲೇ ಸಿಗುವಂಥ ಅಕ್ಕಿ ಹಿಟ್ಟಾಗಿರ್ಬೋದು, ಕಡಲೆ ಹಿಟ್ಟಾಗಿರ್ಬೋದು, ಮಾವಿನ ಹಣ್ಣು ಅಂತೂ ಇವಾಗ ಸೀಸನ್ ಅಲ್ವಾ, ಸೊ ಮಾವಿನ ಹಣ್ಣು ಇರುತ್ತೆ. ಹಾಗೇ ಇದು ಅದಿಲ್ಲ, ಮಾವಿನ ಹಣ್ಣು ಇಲ್ಲ ಅಂದರೂ ಕೂಡ ಮೊಸರನ್ನ ಸೇರಿಸ್ಕೊಂಡು ಹಚ್ಕೊಬೋದು. ಅಕ್ಕಿ ಹಿಟ್ಟು, ಕಡಲೆ ಹಿಟ್ಟು, ಅರಿಶಿನ, ಮೊಸರು, ಜೇನುತುಪ್ಪ. ಸೊ ಇದೆಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ಇವಾಗ ಸೀಸನ್ ಆಗಿರೋದ್ರೆ ಮನೇಲಿ ಇದ್ದೇ ಇರುತ್ತಲ್ವ ಎಲ್ಲರ ಮನೇಲೂ ಮಾವಿನ ಹಣ್ಣು ಇದ್ದರೆ ಈ ಥರ ನೀವು ಟ್ರೈ ಮಾಡಿ ಯಾವುದಾದ್ರೂ ಫಂಕ್ಷನ್ಗೆ ಏನಾದರೂ ಹೋಗಬೇಕು ಅಂತ ಇದ್ದರೆ. ಆಮೇಲೆ ಇದೆಲ್ಲ ಇದು ಕೂಡ ಒಂದು 20 ಮಿನಿಟ್ಸ್ ಬಿಟ್ಟು ತೊಳ್ಕೊಂಡ ತಕ್ಷಣ ಫೇಸ್ ಎಷ್ಟು ಬ್ರೈಟ್ ಆಗುತ್ತೆ ಗೊತ್ತಾ. ಯಾರಾದರೂ ಫಂಕ್ಷನ್ಗೆ ಹೋದಾಗ ಫೇಶಿಯಲ್ ಮಾಡಿಸ್ಕೊಂಡಿದ್ರಾ ಅಂತ ಕೇಳೋಷ್ಟು ಚೆನ್ನಾಗಾಗುತ್ತೆ ಫೇಸು.
ಸ್ವಲ್ಪ ಜಾಸ್ತಿನೇ ಕಲಿಸ್ಕೊಂಬಿಟ್ಟಿದ್ದೆ, ಹಾಗಾಗಿ ತಿಕ್ಕಾಗೆ ಇದನ್ನು ಚೆನ್ನಾಗಿ ಸ್ಕಿನ್ ಒಳಗಡೆ ಹೋಗಬೇಕು ಆ ರೀತಿ ಸ್ವಲ್ಪ ಒಂದೆರಡು ನಿಮಿಷ ಹಾಗೆ ಮಸಾಜ್ ಮಾಡ್ಕೊತಾ ಇದ್ದೀನಿ. ಹಾಗೆ ಇನ್ನೊಂದು ಸ್ವಲ್ಪ ಜಾಸ್ತಿನೇ ಕಲಿಸ್ಕೊಂಡಿದ್ನಲ್ಲ, ಅದಕ್ಕೆ ಚೆನ್ನಾಗಿ ತಿಕ್ಕಾಗೆ ಹಚ್ಕೊಂಡು ಅದಾದಮೇಲೆ 20 ನಿಮಿಷ ಆದಮೇಲೆ ನಾನು ಮತ್ತೆ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಸೊ ಇಷ್ಟೇ 2 ಪ್ಯಾಕ್ಗೆ ಎಷ್ಟೋ ಬ್ರೈಟ್ ಆಗುತ್ತೆ. ಸೊ ನೀವು ನಾನು ಟವಲಿಂದ ಒರೆಸ್ಕೊಂಡ್ಮೇಲೆ ನೀವೇ ನೋಡ್ಬೋದು ಎಷ್ಟು ಬ್ರೈಟ್ ಆಗಿದೆ ಸ್ಕಿನ್ನು ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಹೇರ್ ಕಟ್ ಯಾವುದು ಅಂತೇಳಿ ಕೇಳ್ತಾ ಇದ್ರಿ. ಸೊ ನಾನು ಸ್ಯಾರಿಗೆ ಡ್ರೆಸ್ ಹಾಕ್ಕೊಂಡ್ರೆ ಎಲ್ಲದಕ್ಕೂ ಮ್ಯಾಚ್ ಆಗೋ ರೀತಿ ಯಾವಾಗಲೂ ಸ್ಟೆಪ್ ಕಟ್ಟನ್ನ ಮಾಡಿಸ್ತೀನಿ. ಇಷ್ಟು ದಿನ ನಾನು ಪಾರ್ಲರಲ್ಲೇ ಮಾಡಿಸ್ತಾ ಇದ್ದೆ, ನಾನು ಹೇಳಿದ ಥರ ಅವ್ರು ಮಾಡ್ತಾ ಇರಲಿಲ್ಲ. ಸೊ ಹಾಗಾಗಿ ಇವಾಗ ಸೆಲ್ಫ್ ಕಟ್ ನಾನೇ ಮಾಡ್ಕೊಳ್ಳೋದು ಕಲ್ತ್ಕೊಂಡ್ಬಿಟ್ಟಿದ್ದೀನಿ. ಸೊ ನಾನೇ ಯಾವಾಗಲೂ ಸ್ಟೆಪ್ ಕಟ್ ಮಾಡ್ಕೊತೀನಿ. ಮೇಲ್ಗಡೆ ಫುಲ್ ಶಾರ್ಟ್ ಇರುತ್ತೆ, ಕೆಳಗಡೆ ಲೆಂತಿಯಾಗಿರುತ್ತೆ. ಸೊ ಈ ಥರ ನಾನು ಮನೇಲೇ ನಾನೇ ಮಾಡ್ಕೊಂಡಿದ್ದೀನಿ. ನನಗೆ ಸ್ಯಾಟಿಸ್ಫೈ ಇದೆ ನನಗೆ ನಾನೇ ಮಾಡ್ಕೊಳ್ಳೋದ್ರಿಂದ. ಸೊ ನಾನು ಹೇಳ್ದಂಗೆ ಅವ್ರು ಮಾಡಲ್ಲ, ಅದಕ್ಕೋಸ್ಕರ ನನಗೆ ಹೇಗೆ ಇಷ್ಟ ಬರುತ್ತೋ ಅದನ್ನು ವೀಡಿಯೋ ನೋಡಿಕೊಂಡು ನಾನು ಇದನ್ನ ಮಾಡ್ಕೊಳ್ಳೋದು ಕಲ್ತ್ಕೊಂಡೆ. ಸೊ ಒಬ್ಬರು ಲಾಸ್ಟ್ ವೀಡಿಯೋದಲ್ಲಿ ಕೇಳ್ತಾಯಿದ್ರಿ, ಯಾವ ಕಟ್ಟಕ್ಕ ಅದು ನಿಮ್ಮದು ಹೇರ್ ಕಟ್ಟು ಅಂತ ಅಂದ್ಬಿಟ್ಟು. ಸೊ ಸ್ಟೆಪ್ ಕಟ್ ಯಾವಾಗಲೂ ನಾನು ಸ್ಟೆಪ್ ಕಟ್ಟೇ ಮಾಡಿಸೋದು. ನಮ್ಮ ಹೇರ್ ಬಂದು ಸಿಲ್ಕಿ ಹೇರಲ್ಲ, ಆ ಕಡೆ ಏನು ಕರ್ಲಿ ಹೇರಲ್ಲ, ಮಧ್ಯದಲ್ಲಿದೆ. ಹಾಗಾಗಿ ಈ ಕಟ್ಟು ನನಗೆ ಸೆಟ್ ಆಗುತ್ತೆ ಅಂತೇಳಿ ಸ್ಟೆಪ್ ಕಟ್ ಮಾಡಿಸ್ತೀನಿ ಯಾವಾಗ್ಲೂ. ಸೊ ನೋಡ್ತಾ ಇರ್ಬೋದು, ಇವಾಗ ವೆಸ್ಟರ್ನ್ ಹಾಕ್ತೀವಿ ಅಂದರೂ ಅದಕ್ಕೂ ಮ್ಯಾಚ್ ಆಗುತ್ತೆ, ಆಮೇಲೆ ಸ್ಯಾರಿ ಹಾಕ್ಕೊತೀನಿ ಅಂದ್ರೂ ಅದಕ್ಕೂ ಮ್ಯಾಚ್ ಆಗುತ್ತೆ, ಮತ್ತು ಇದು ಸಲ್ವಾರ್ ಹಾಕ್ತೀನಿ ಅಂದರೂ ಕೂಡ ಅದಕ್ಕೂ ಮ್ಯಾಚ್ ಆಗುತ್ತೆ. ಸೊ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ನನ್ನ ಕೂದಲು ಒಂಥರ ಏನೋ ಸೆಟ್ ಮಾಡಿದಾರೇನೋ ಅನ್ನೋ ಥರ ಇರುತ್ತೆ. ಏರ್ ನ್ಯಾಚುರಲಾಗೆ ಆ ಥರ ಇರುತ್ತೆ ನನ್ನ ಕೂದಲು. ಏನೋ ಇದು ಬರುತ್ತಲ್ವ, ಏರ್ ಸೆಟ್ ಮಾಡೋದು ಬರುತ್ತಲ್ವ, ಅದನ್ನು ತೊಗೊಂಡು ಮಾಡಿದಾರೇನೋ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ ನನಗೆ ಏರ್ ಕಟ್ ಮಾಡಿದ್ಮೇಲೆ ಸೆಟ್ ಮಾಡೋ ನೆಸೆಸಿಟಿನೇ ಇರೋಲ್ಲ, ಅಷ್ಟು ಚೆನ್ನಾಗಿ ರಿಂಕಲ್ಸ್ ಥರ ಚೆನ್ನಾಗಿ ಕೂರುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ಜಸ್ಟ್ ಬಾಚಿದ್ರೇ ಒಂಥರ ಎಷ್ಟು ಚೆನ್ನಾಗಿ ಕಾಣಿಸ್ತಾಯಿದೆ ಅಂತ ಅಂದ್ಬಿಟ್ಟು. ಟೀ ಶರ್ಟ್ಗೂ ಕೂಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಓಪನ್ ಏರ್ ಈ ಥರ ಬಿಟ್ಕೊಳ್ಳೋದ್ರಿಂದ. ಸೊ ಇವಾಗ ಫೇಸ್ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ರೈಟ್ ಆಗಿದೆ. ಜೊತೆಗೆ ನಮ್ಮ ಫೇಸ್ ಯಾವ ಕಲರ್ ಇರುತ್ತೋ, ಸೊ ಕೈ ಆಗಿರ್ಬೋದು ಕಾಲಾಗಿರ್ಬೋದು ಎಲ್ಲ ಒಂದೇ ಕಲರ್ ಇತ್ತಂದರೆ, ಈವನ್ ಕಲರ್ ಇತ್ತು ಅಂತಂದರೆ ನೋಡೋಕ್ಕೆ ಚೆನ್ನಾಗಿರುತ್ತೆ. ಕೈಯೇ ಒಂದು ಕಲರು, ಫೇಸೇ ಒಂದು ಕಲರು, ಕಾಲೇ ಒಂದು ಕಲರ್ ಇತ್ತು ಅಂತಂದರೆ ಸೊ ನೋಡೋರು ಒಂಥರ ಗುರಾಯಿಸ್ಕೊಂಡು ನೋಡ್ತಿರ್ತಾರೆ, ಯಾಕೆ ಇವರು ಈ ಥರ ಇದ್ದಾರಲ್ಲ ಅಂತ ಅಂದ್ಬಿಟ್ಟು. ಸೊ ನೀವು ಲಾಸ್ಟಿಗೆ ನನ್ನನ್ನು ನೋಡ್ಬೋದು, ಹ್ಯಾಂಡ್ಸು ಮತ್ತು ಫೇಸು ಎಲ್ಲ ಒಂದೇ ಕಲರ್ ಇದೆ.
ಸಲ್ವಾರ್ ಹಾಕೊಂಡಾಗ ಈ ಥರ ಬಾಚ್ಕೊಂಡು, ನಾನು ಯಾವುದು ಜಾಸ್ತಿ ಹೇರ್ ಸ್ಟೈಲ್ ಮಾಡಲ್ಲ. ಸಲ್ವಾರ್ ಹಾಕೊಂಡಾಗ ಈ ಥರ ಒಂದು ಕ್ಲಿಪ್ ಹಾಕ್ಕೊಂಡ್ರೆ ಯಾವಾಗಲೂ ಈ ಥರನೇ ಜಾಸ್ತಿ ಇದು ಮಾಡ್ತೀನಿ, ಹೇರ್ ಸ್ಟೈಲ್ ಜಾಸ್ತಿ ಮಾಡೋಕ್ಕೋಗಲ್ಲ, ನನಗೆ ಸೂಟು ಕೂಡ ಆಗಲ್ಲ. ಇವಾಗ ನೋಡ್ತಾ ಇರ್ಬೋದು ಎಲ್ಲ ಈವನ್ ಕಲರ್ ಆಗಿದೆ, ಹ್ಯಾಂಡ್ಸ್ ಆಗಿರ್ಬೋದು, ಫೇಸ್ ಆಗಿರ್ಬೋದು. ಸೊ ನೀವು ಕೂಡ ಟ್ರೈ ಮಾಡಿ, ಮಾವಿನ ಹಣ್ಣು ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನೆಕ್ಸ್ಟ್ ಇವಾಗ ನಾನು ಸ್ಟೀಮ್ ತೊಗೋಬೇಕಾಗಿತ್ತು. ಸ್ಟೀಮ್ ತೊಗೊಳಕ್ಕೆ ನನಗೆ ಟೈಮ್ ಇರಲಿಲ್ಲ, ಅದಕ್ಕೋಸ್ಕರ ಐಸ್ ಕ್ಯೂಬ್ನ ಎಲ್ಲ ಪ್ಯಾಕ್ ಆದಮೇಲೆ ಸೊ ಆಮೇಲೆ ಲಾಸ್ಟಿಗೆ ಐಸ್ ಕ್ಯೂಬ್ ತೊಗೊಂಡು ಫೇಸ್ಗೆ ಅಪ್ಲೈ ಮಾಡ್ತಾಯಿದ್ದೀನಿ. ಈ ಥರ ಮಾಡೋದ್ರಿಂದ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಲಾಸ್ಟಿಗೆ ಮಾಯ್ಶ್ಚರೈಸರ್ ಹಚ್ಕೊತಾ ಇದ್ದೀನಿ ಇವಾಗ. ಸೊ ಇದನ್ನ ಹಚ್ಕೊಂಡು ಒಂದು ಬಿಂದಿ ಇಟ್ಕೊಂಡ್ರೆ ಮುಗೀತು. ಸೊ ಇದಿಷ್ಟು ಇವತ್ತಿನ ಬ್ಲಾಗ್ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್.